Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕಳೆದ ವಾರ ಸಂಕೇಶ್ವರ ಪಟ್ಟಣ ಹಾಗೂ ಪಟ್ಟಣದ ಸುತ್ತಮುತ್ತ ಜೋರು ಜೋರು ಮಳೆ ಆದ ಹಿನ್ನೆಲೆಯಲ್ಲಿ ಸಂಕೇಶ್ವರದಿಂದ ಹೊಳೆಹಿಟ್ನಿಗೆ ಹೋಗುವ ತೋಟಪಟ್ಟಿ ರಸ್ತೆಯು, ಅಂದರೆ ಜೌಗು ಬಸವಣ್ಣ ಗುಡಿಯ ಸಮೀಪ ಮಳೆಯಿಂದ ಎರಡು ಬ್ರಿಡ್ಜ್ ಮಳೆ ನೀರು ಹೆಚ್ಚು ಬಂದ ಕಾರಣ ಬ್ರಿಡ್ಜ್ ಕೊಚ್ಚಿ ಹೋಗಿದ್ದವು ಮತ್ತು ತೋಟಪಟ್ಟಿಗೆ ಹೋಗಲು ದಾರಿ ಬಂದ್ ಆಗಿದ್ದು ಸ್ಥಿತಿ ಆಗಿತ್ತು. ಇದನ್ನು ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರ ಗಮನಕ್ಕೆ ತಂದಾಗ ಅವರು ಸ್ವತಃ ಬಂದು ಪರಿಶೀಲಿಸಿ ಜಿಲ್ಲಾ ಪಂಚಾಯತ್ ವತಿಯಿಂದ ತಕ್ಷಣ ಎರಡು ಬ್ರಿಡ್ಜ್ ನಿರ್ಮಾಣ ಮಾಡಲು 20 ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದಾರೆ. ರೈತರ ಸಲುವಾಗಿ, ರೈತರಿಗೋಸ್ಕರ, ರೈತರ ಬಗ್ಗೆ ಕಾಳಜಿ ಇರುವಂಥ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು, ಮಾಜಿ ಸಂಸದರಾದ ರಮೇಶಣ್ಣ ಕತ್ತಿ ಇವರ ಮಾರ್ಗದರ್ಶನದಲ್ಲಿ ಇಂದು ಗುರುವಾರ ದಿನಾಂಕ 20 ಜೂನ್ 2024ರಂದು ಯುವ ಧುರೀಣ ಪವನ್ ರಮೇಶ್ ಕತ್ತಿ ಇವರ ಅಮೃತ ಹಸ್ತದಿಂದ ಹಾಗೂ ಅನೇಕ ಗಣ್ಯಮಾನ್ಯರಿಂದ ಇಂದು ಗುದ್ದಲಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶ್ರೀ ಅಪ್ಪಾಸಾಹೇಬ್ ಅಣ್ಣ ಶಿರ್ಕೋಳಿ, ಗಜಾನನ್ ಕೊಳ್ಳಿ, ಸುನಿಲ್ ಪರ್ವತರಾವ್, ರೋಹನ್ ನೇಸ್ರಿ, ಅಜಿತ್ ಕರಸ್ಗಿ, ಬಂಡು ಹತ್ನೂರಿ, ನಂದು ಮುಡ್ಸಿ, ಪ್ರಮೋದ್ ಹೊಸ್ಮನಿ, ಗಂಗಾರಾಮ್ ಬೂಸ್ಗೋಳ್, ಅರುಣ್ ಮುಲ್ಲಾ, ಸಚಿನ್ ಬೋಪ್ಳೆ, ಸಚಿನ್ ಸಪಾಟೆ, ಡಾಕ್ಟರ್ ಮಂದಾರ್ ಹವಳ್, ಜವಿ ಸಾವಂತ್, ರವಿ ಕರ್ಣಿಂಗ್, ಆಕಾಶ್ ಜರಡಿ, ಅಪ್ಪಾಸಾಹೇಬ್ ಪಚಂಡಿ, ಅಪ್ಪಾಸಾಹೇಬ್ ಪಾಟೀಲ್, ಆನಂದ್ ಸಂಸುದ್ದಿ, ದಯಾನಂದ್ ಶೆಟ್ಟಿಮನಿ, ಪ್ರದೀಪ್ ಕರ್ದೇಗೌಡ, ಸೋಮ ಶಿರ್ಕೋಳಿ, ಗುತ್ತಿಗೆದಾರ್ ಮಲ್ಲಪ್ಪ ಅಂಕಲೆ, ಇಂಜಿನಿಯರ್ ಶಶಿಧರ್ ಬೂಸ್ಗೋಳ್, ಅದೇ ರೀತಿ ಸಂದೀಪ್ ದೌಡತೆ, ಅನೇಕ ಗಣ್ಯಮಾನ್ಯರು ಮತ್ತು ಕಾರ್ಯಕರ್ತರು ಮತ್ತು ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
Sankeshwar ಗ್ರಾಮದ ಹತ್ತಿರದ ನಮ್ಮ ಬಸವಣ್ಣ ಯಾವ ಬಸವಣ್ಣ ಗುಡಿ ಹತ್ರ ಎರಡು ಬ್ರಿಡ್ಜ್ಗಳನ್ನು ಮಾನ್ಯ ನಿಖಿಲನ ಉಮೇಶನ ಕತ್ತಿಯವರು ಇದನ್ನ ಸ್ಯಾಂಕ್ಷನ್ ಮಾಡಿಸಿ ಈಗ ಈ ಎರಡೂ ಬ್ರಿಡ್ಜ್ಗಳನ್ನು ಮಾಡಲಿಕ್ಕೆ ಈಗಾಗಲೇ ಭೂಮಿ ಪೂಜೆ ನೆರವೇರಿದೆ. ಇನ್ನು ನಾಳಿಂದ ಕೆಲಸವನ್ನು ಕೂಡ ಪ್ರಾರಂಭ ಆಗುತ್ತೆ. ಅದಕ್ಕೆ ಎಲ್ಲ ಈ ಇಲ್ಲಿದ್ದಂಥ ಎಲ್ಲ ಜನರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಅವರ ಪರವಾಗಿ ಮಾನ್ಯ ನಿಖಿಲನ ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕಪ್ಪ ಅಂತಂದ್ರೆ ಇದು ಭಾಳ ದಿವಸದಿಂದ ಬೇಡಿಕೆ ಇತ್ತು. ಇಲ್ಲೇನೋ ಒಂದು ಪ್ರಾಬ್ಲಮ್ ಆಗಿತ್ತು, ಅದ್ರ ಸಲುವಾಗಿ ಇದು ಪೆಂಡಿಂಗ್ ಇತ್ತು. ಈಗ ಅದೆಲ್ಲ ಸಾಲ್ವ್ ಆಗಿ ಈಗ ಏನೈತ್ರಿ ಅವರ ಬ್ರಿಡ್ಜ್ ಮಾಡಿಕೊಡ್ರಿ ಅನ್ನುವಂಥ ಒಂದು ಕೋರಿಕೆಯನ್ನು ಮಾನ್ಯ ಶಾಸಕರಾದ ನಿಖಿಲನ ರಮೇಶನ ಕತ್ತಿ ಅವ್ರ ಮುಂದೆ ಆಗಿರ್ಬೋದು ಅಥವಾ ಮಾನ್ಯ ರಮೇಶನ ಕತ್ತಿ ಅವ್ರ ಮುಂದೆ ಈ ಒಂದು ವಿಚಾರವನ್ನ ಇಟ್ಟಾಗ ಅವ್ರು ಕೂಡಲೇ, ಬಹುಶಃ ಇದು ಒಂದು ವಾರ ಹಿಂದನೇ ಈಗ ಹೇಳಿದ್ದಾರೆ, ಒಂದು ವಾರ ಒಳಗನೆ ಇದು ನಾವು ಪೂಜೆ ಮಾಡ್ತೇವೆ ಅಂತನೂ ಕೂಡ ಮಾನ್ಯ ಶಾಸಕರಾಗಲಿ ರಮೇಶನ ಕತ್ತಿ ಅವರಾಗಲಿ ಹೇಳಿದ್ರು. ಆ ಪ್ರಮಾಣ ಇವತ್ತಿಗೆ ನಾವು ಪೂಜೆಯನ್ನ ಮಾಡ್ತಾ ಇದ್ದೇವೆ ಮತ್ತು ನಾಳಿಂದ ಕೆಲಸವನ್ನು ಕೂಡ ಪ್ರಾರಂಭ ಆಗುತ್ತೆ. ಈ ಫಂಡ್ ಜಿಲ್ಲಾ ಪಂಚಾಯತಿಯಿಂದ ಸ್ಯಾಂಕ್ಷನ್ ಮಾಡಿಕೊಂಡು ಸುಮಾರು ಎರಡೂ ಬ್ರಿಡ್ಜ್ ಕೂಡಿ ಸುಮಾರು 20 ಲಕ್ಷ ಮೊತ್ತವನ್ನು ಖರ್ಚು ಮಾಡಿ ಈ ಒಳ್ಳೆ ಬ್ರಿಡ್ಜನ್ನು ಇಲ್ಲಿ ನಿರ್ಮಾಣ ಮಾಡ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಲ್ಲದೆ ನನ್ನ ಎಲ್ಲ ರೈತರ ಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಏನಪ್ಪ ಅಂದ್ರೆ ಈ ನಮ್ಮ ಏನು ಕಾಂಟ್ರಾಕ್ಟರ್ಗಳದಾರೆ ಅಥವಾ ಇಂಜಿನಿಯರ್ಗಳದಾರೆ, ಅವರಿಗೆ ಸ್ವಲ್ಪ ತಾವು ಸಹಾಯ ಮಾಡಿರಿ. ಯಾಕಂದರೆ ಜಾಗದ ಕೊರತೆ ಇರೋದ್ರಿಂದ ಅದಕ್ಕೆ ನೀವು ಒಂದು ಸ್ವಲ್ಪ ಅವರಿಗೆ ಸಹಕಾರ ಮಾಡೋದ್ರಿಂದ ನಿಮ್ಗೆ ಒಳ್ಳೆಯ ಬ್ರಿಡ್ಜನ್ನು ಮಾಡಿ ಅವ್ರು ಕೊಡ್ತಾರೆ. ಮತ್ತು ಮಾನ್ಯ ಏನೈತ್ರಿ ಬೂಸ್ಗಳು ಅವ್ರಿಗೆ ಆಗಲಿ, ಇಂಜಿನಿಯರ್ ಅವ್ರಿಗಾಗಲಿ ಅಥವಾ ಕಾಂಟ್ರಾಕ್ಟರ್ ನಮ್ಮ ಮಲ್ಲಪ್ಪ ಅಂಕ್ಲಿ ಅವ್ರಿಗಾಗಲಿ ನಾನು ಕಿವಿಮಾತನ್ನು ಹೇಳ್ತೇನೆ. ಈ ಒಂದು ಎರಡು ಬ್ರಿಡ್ಜ್ಗಳನ್ನು ಅತಿ ಏನೈತ್ರಿ ಸ್ವಲ್ಪ ಜಲ್ದಿ ಮಾಡಿರಿ ಮತ್ತು ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಲ್ಲಿ ಕಾಮಗಾರಿ ಆಗಲೇಬೇಕು ಅನ್ನುವಂಥದ್ದು ಖಡಕ್ಕಾಗಿ ನಾನು ಅವ್ರಿಗೆ ಹಿಂದೆನೂ ಹೇಳಿದ್ದೆ, ಇವತ್ತು ಹೇಳಿದ್ದೇನೆ. ಅದಕ್ಕೆ ಅವ್ರಿಗೂ ಕೂಡ ನಾನು ಎಲ್ಲರ ರೈತರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಂಡು ಅವರು ಸರಿಯಾಗಿ ಅದನ್ನ ಮಾಡಿಕೊಡ್ಬೇಕು ಅಂತ ಹೇಳಿ, ಒಟ್ಟಾರೆ ನಿಮ್ಮೆಲ್ಲರೂ ಎಲ್ಲ ರೈತರ ಹಾಗೂ ಎಲ್ಲ ಸಂಕೇಶ್ವರ ಗ್ರಾಮದ ಎಲ್ಲ ಹಿರಿಯರು ಆಗಲಿ ಎಲ್ಲ ನಾಗರಿಕರ ಎಲ್ಲರೂ ಆಶೀರ್ವಾದ ನಮ್ಮ ಕತ್ತಿ ಕುಟುಂಬದ ಮೇಲೆ ಇರಬೇಕು ಅಂತ ಹೇಳಿ ನಾನು ಹೇಳ್ತೀನಿ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.